Hello everyone, good morning. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮಾಡೋ ಎಲ್ಲ ವೀಡಿಯೋದ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಂಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಮೇಡಮ್ ಪ್ಲೀಸ್ ಗೃಹಲಕ್ಷ್ಮಿ ಹಣದ್ದು, ಪಿಎಂ ಕಿಸಾನ್ ಯೋಜನೆ ಹಣದ್ದು ಸ್ವಲ್ಪ ನಮಗೆ ವಿಡಿಯೋ ಮಾಡಿ ತಿಳಿಸಿ, ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ಈ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸೀರೀಸೆಲ್ಲ ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಪ್ಲೀಸ್ ನಿಮಗೆ ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಗೃಹಲಕ್ಷ್ಮಿ ಹಣದ ಯೋಜನೆ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡ್ತೀನಿ ಮತ್ತು ಪಿಎಂ ಕಿಸಾನ್ ಯೋಜನೆ ಹಣದ ಬಗ್ಗೆನೂ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಯಾರು BPL card, APL card ಮಾಡಿಸ್ಕೋಬೇಕಾಗಿದೆ, ಅದ್ರ ಬಗ್ಗೆ ಏನೇನೆಲ್ಲ ಇನ್ಫಾರ್ಮೇಷನ್ ಬೇಕು ನಿಮಗೆ, ಅದ್ರ ಬಗ್ಗೆನೂ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮೂಲಕ ನಿಮಗೆಲ್ಲ ತಿಳಿಸ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ಕೇಂದ್ರ ಸರ್ಕಾರದಿಂದಲೂ ಹಬ್ಬಕ್ಕೆ 2000 ರೂಪಾಯಿ ಹಣ ಕೊಡುವಂಥ ಹಣ ಬಿಡುಗಡೆಗೆ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಕೊನೆಗೂ ಡೇಟ್ ಫಿಕ್ಸ್ ಮಾಡಿದರು. ಇದನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಇದು ಗೃಹಲಕ್ಷ್ಮಿ ಹಣ ಏನು ಬರುತ್ತಲ್ಲ ಅದು ಅಲ್ಲ. ಇದೇನು ಕೇಂದ್ರ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆ ಹಣ ಬರುತ್ತಲ್ವ, ಆ ಹಣದ ಬಗ್ಗೆ ಇವತ್ತು ಮಾತಾಡ್ತಾ ಇರೋದು. ನಿಮ್ಗೆ ತಿಳಿದಿರೋ ಹಾಗೆ ಪಿಎಂ ಕಿಸಾನ್ ಯೋಜನೆ ಹಣ ಏನು ಬರುತ್ತಲ್ವ, ಅದು ಪ್ರತಿ 4 ತಿಂಗಳಿಗೊಮ್ಮೆ ನಿಮಗೆ ಕೊಡ್ತಾಯಿದ್ರು. ನಿಮ್ಗೆ ಗೊತ್ತಿರೋ ವಿಷಯನೇ, ಪ್ರತಿ 4 ತಿಂಗಳಿಗೊಮ್ಮೆ ಕೊಡ್ತಾಯಿದ್ರು ಅಂತ. ರೈತರುಗಳಿಗೆ 4 ತಿಂಗಳಿಗೊಮ್ಮೆ ಕೊಡ್ತಾರೆ ಇದನ್ನು. ಏನಂತ ಅಂದರೆ, ಇವಾಗ 19ನೇ ಕಂತಿನ ಹಣದವರೆಗೂ ಕೊಟ್ಟಿದ್ದಾರೆ ದುಡ್ಡನ್ನ. 19ನೇ ಕಂತಿನವರೆಗೂ ನಿಮಗೆ ಎಲ್ರಿಗೂ ಸಿಕ್ಕಿರುತ್ತೆ. ಯಾರಿಗೆಲ್ಲ ಸಿಕ್ಕಿಲ್ಲ ನನಗೆ ಕಮೆಂಟ್ ಮಾಡಿ, ಯಾಕೆ ನಿಮ್ಗೆ ಸಿಕ್ಕಿಲ್ಲ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. 20ನೇ ಕಂತಿನ ಹಣ ಜೂನ್ ತಿಂಗಳಲ್ಲೇ ಬರಬೇಕಾಗಿತ್ತು. ಹೌದು, 19ನೇ ಕಂತಿನ ಹಣದವರೆಗೂ ಕೊಟ್ಟು 20ನೇ ಕಂತಿನ ಹಣ ಜೂನಲ್ಲಿ ಬರಬೇಕಾಗಿತ್ತು. ಯಾಕೆ ಅಂತಂದರೆ ಅದನ್ನು 19ನೇ ಕಂತಿನ ಹಣನ ಯಾವಾಗ ಕೊಟ್ಟಿದ್ರು ಅಂತ ಅಂದರೆ ಫೆಬ್ರವರಿನಲ್ಲಿ ಕೊಟ್ಟಿದ್ರು. ಓಕೆನಾ? ಫೆಬ್ರವರಿನಲ್ಲಿ ಕೊಟ್ಟರೆ ಇವಾಗ ಜೂನ್ ಅಂದರೆ, ಸಾರಿ, ಫೆಬ್ರವರಿನಲ್ಲಿ ಕೊಟ್ಟರೆ March, April, May, June. Okay, June ಬಂತು. ಜೂನ್ ತಿಂಗಳಲ್ಲಿ 20ನೇ ಕಂತಿನ ಹಣ ಬರಬೇಕಾಗಿತ್ತು. ಜೂನ್ ಮಂತು ಮುಗಿದೋಯ್ತು, ಜುಲೈ ಮಂತು ಮುಗಿದೋಯ್ತು, ಜುಲೈ ಮಂತು ಮುಗಿತಾ ಇದೆ ಇವತ್ತು ಫಸ್ಟು. ಇವತ್ತೂ ಬಂದಿಲ್ಲ ಹಣ ಅಂತ ಅಂದರೆ ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಎಲ್ಲರೂ ಥಿಂಕ್ ಮಾಡ್ತಾ ಇರ್ತಾರೆ. 20ನೇ ಕಂತಿನ ಹಣ ಕೊಡೋಕ್ಕೆ ಅದಕ್ಕೇ ಕೇಂದ್ರ ಸರ್ಕಾರದಿಂದ ಡೇಟ್ ಫಿಕ್ಸ್ ಮಾಡಿದ್ದಾರೆ, ನಾವು ಕೊಡ್ತೀವಿ ಅಂತ ಹೇಳಿ. ಇದು ಏನಂತಂದರೆ ಪಿಎಂ ಕಿಸಾನ್ ಯೋಜನೆ ಹಣ ಅಂತಂದರೆ ಒಂದು ವರ್ಷಕ್ಕೆ 6,000 ರೂಪಾಯಿ ಸಿಗತ್ತೆ. ಪಿಎಂ ಕಿಸಾನ್ ಯೋಜನೆಯಲ್ಲಿ ಒಂದು ವರ್ಷಕ್ಕೆ 6,000 ರೂಪಾಯಿ ಸಿಗತ್ತೆ. 4 ತಿಂಗಳಿಗೆ ಅಂದರೆ ಒಂದು ವರ್ಷಕ್ಕೆ 12 ತಿಂಗಳು, 4 ತಿಂಗಳಿಗೊಮ್ಮೆ ಅಂತಂದರೆ 6,000 ರೂಪಾಯಿ ಇದು ಸಿಗತ್ತೆ, ನಿಮಗೆ ಗೊತ್ತಿರೋ ವಿಷಯನೇ. ಮತ್ತು ಜುಲೈ ತಿಂಗಳೂ ಹೋಯಿತು, ಇನ್ನೂ ಯಾಕೆ ಕೊಟ್ಟಿಲ್ಲ ಅಂತ ತುಂಬ ಎಲ್ಲರೂ ಯಾಕೆ ಬಂದಿಲ್ಲ ಹಣ, ಇವಾಗಲೇ ಬಂದಿದೆ ಇನ್ನೂ ಬಂದಿಲ್ಲ, ತುಂಬ ವೆಯ್ಟ್ ಮಾಡ್ತಾ ಇರ್ತೀರ, ನಿಮಗೂ ತುಂಬ ಯಾಕೆ ಬಂದಿಲ್ಲ ಅಂತ ಹೇಳಿಬಿಟ್ಟು ಇವರು PM Kisan ಯೋಜನೆ ಹಣ ಏನೇನು ಅಪ್ಡೇಟ್ಸ್ ಇದೆ ಏನೇನಿಲ್ಲ ಅಂತ ಇವ್ರದ್ದು ಒಂದು ವೆಬ್ಸೈಟ್ ಇದೆ. ಯಾವ ವೆಬ್ಸೈಟು ಅಂತಂದರೆ pmkisan.government.in official ವೆಬ್ಸೈಟಲ್ಲೇ ಇವರು ಎಲ್ಲನೂ ಅಪ್ಡೇಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇವಾಗ ಯಾವಾಗ ಕೊಡ್ತೀವಿ ಇದನ್ನು, ಇದು PM Kisan ಯೋಜನೆದು 2000 ರೂಪಾಯಿ ಹಣ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಅಂದರೆ ಆಗಸ್ಟ್ 2ನೇ ತಾರೀಕಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಗಸ್ಟ್ 2 ಅಂತಂದರೆ ಇದು ಆಗಸ್ಟ್ ಮಂತ್, ಇವತ್ತು 1 ಆಗಸ್ಟ್, ನಾಳೆ ಬಿಡುಗಡೆ ಮಾಡ್ತಾರೆ. ಯಾರು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಆಗಸ್ಟ್ 2ಕ್ಕೂ ಬಿಡುಗಡೆ ಮಾಡಿಲ್ಲ ಅಂತಂದರೆ 3, 4 ನಿಮಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ಬೋದು. ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್, ಇದು ಗೃಹಲಕ್ಷ್ಮಿ ಬರುವಂಥ ಹಣ ಅಲ್ಲ, PM Kisan ಯೋಜನೆ ಕೇಂದ್ರ ಸರ್ಕಾರದಿಂದ ಬರುವಂಥ ಇದು ಹಣ ಆಗಿರುತ್ತೆ. ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಇರೋದು. ಇವತ್ತಿನ ನಿಮಗೆ ಒಂದು ಇನ್ಫಾರ್ಮೇಷನ್ ಯಾರಿಗೆಲ್ಲ ಇಷ್ಟ ಆಗಿದೆ, ಒಂಚೂರಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಯಾರಿಗೆಲ್ಲ PM Kisan ಯೋಜನೆ ಅಡಿಯಲ್ಲಿ ಹಣ ಯಾರಿಗೆಲ್ಲ ಸಿಕ್ಕಿಲ್ಲ ಆಗಸ್ಟಲ್ಲಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಯಾಕಾಗಿಲ್ಲ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ, ಇವಾಗ ಬಿಡುಗಡೆ ಮಾಡ್ತೀನಿ ಅಂತಾನೆ ಹೇಳಿದ್ದಾರೆ. ಆಗಸ್ಟ್ 2ನೇ ತಾರೀಕಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಬಾಯ್ ಬಾಯ್.